ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ ವಂದೇ ಭಾರತ್ ಮಾತಾ ಕಿ. ಮೋದಿಜಿಗೆ, ಮೋದಿಜಿಗೆ, ಭಾರತ್ ಮಾತಾ ಕಿ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ ವಂದೇ ಭಾರತ್ ಮಾತಾ ಕಿ.
ನರೇಂದ್ರ ಮೋದಿ ಅವರಿಗೆ, ಡಾಕ್ಟರ್ CN Ashwath ನಾರಾಯಣ್ಗೆ, ಇತರ ಕಾರ್ಯಕರ್ತ ಬಂಧುಗಳಿಗೆ.
ಇವತ್ತು ಏನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಬೆಂಗಳೂರಿಗೆ ಅರ್ಧ ಟ್ರಾಫಿಕ್ ಅನ್ನ ರಿಲೀಫ್ ಮಾಡುವಂತ ನಿಟ್ಟಿನಲ್ಲಿ ಅವ್ರು ಬರ್ತಾ ಇದ್ದಾರೆ. ಯೆಲ್ಲೋ ಲೈನ್ ಏನು ಹಳದಿ ವಲಯ ಅಂತ ಹೇಳ್ಬಿಟ್ಟು ಮೆಟ್ರೋ ಟ್ರೈನ್ ನ ಉದ್ಘಾಟನೆ ಮಾಡಕ್ ಬರ್ತಾ ಇದ್ದಾರೆ. 19 ಕಿಲೋಮೀಟರ್, 8 ಲಕ್ಷ ಜನ ಪ್ರಯಾಣ ಮಾಡುವಂತ ಒಂದು ಟ್ರೈನ್ ಅನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದು ಕಾರ್ಯಕರ್ತರು ಎಷ್ಟು ಸಂತೋಷದಿಂದ, ಖುಷಿಯಿಂದ ಇದ್ದಾರೆ ಅಂತಂತಂದ್ರೆ, ಸಾರ್ವಜನಿಕರು ಅಷ್ಟೇ ಖುಷಿಯಿಂದ ಇದ್ದಾರೆ. ಇವತ್ತು ಬೆಂಗಳೂರಿಗೆ ಒಂದು ಏನೋ ಗ್ರಹ ಬಿಟ್ಟಂಗೆ ಆಗುವಂತ ಒಂದು ನಿಟ್ಟಿನಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಎಲ್ಲೋ ಒಂದು ಲೈನ್ ಅನ್ನ ಉದ್ಘಾಟನೆ ಮಾಡೋರು ಇದ್ದಾರೆ. ಆ ಸಂತಸ ಹಂಚ್ಕೊಳ್ಳೋದಕ್ಕೆ ನಾವೆಲ್ಲರೂ ಇಲ್ಲಿ ಜಾಯ್ನ್ ಆಗಿದ್ದೀವಿ.
ಸರ್, ಅಧ್ಯಕ್ಷ, ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಮೆಟ್ರೋ ಕಾಮಗಾರಿ ಚಾಲನೆ ಆಗ್ಬೇಕು, ಪೂರ್ಣಗೊಳ್ಬೇಕು ಅಂತ ನಿಮ್ಮ ನಿರೀಕ್ಷೆ, ಆಸೆ ಇಲ್ವಾ ಸರ್?
ಖಂಡಿತ. ನಮ್ಮ ಕ್ಷೇತ್ರದಲ್ಲಿ ವೈಟ್ ಫೀಲ್ಡ್ ಟು ನಾಗವಾರ, ಮತ್ತೆ ಗೊಟ್ಟಿಗೆರೆ ಟು ನಾಗವಾರ, ಮತ್ತೆ ನಾಗವಾರದಿಂದ ಏರ್ಪೋರ್ಟ್ಗೆ ಹೋಗುವಂತ ಕೆಲಸ ಕಾಮಗಾರಿ ಒಂದು ಭರದಿಂದ ಸಾಗ್ತಾ ಇದೆ. ನಿಜವಾಗ್ಲೂ ಎಲ್ಲದಕ್ಕಿಂತ ದೊಡ್ಡ ಲೈನು ಅದಾಗಿರೋದ್ರಿಂದ ನಮಗೂ ಸಹ ಸಂತೋಷದ ವಿಚಾರ. ಸಾಧ್ಯವಾದಷ್ಟು ಬೇಗ ಆ ಕಾಮಗಾರಿ ಮುಗಿದು ನಮಗೆ ಒಂದು ಆ ಟ್ರಾಫಿಕ್ ಅನ್ನ, ಆ ದಟ್ಟಣೆಯನ್ನ ನಮ್ಗೆ ಕಂಟ್ರೋಲ್ ಆದ್ರೆ ನಮಗೂ ಸಂತೋಷ ಆಗುತ್ತೆ.
ಸರ್, ಅಧ್ಯಕ್ಷ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಉಡುಗೊರೆ ಅಂತ ತಿಳ್ಕೊಳ್ತೀರಾ?
ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡುಗೊರೆ, ಮತ್ತೆ ಬೆಂಗಳೂರಿಗೆ ವಿಶೇಷವಾಗಿ ಬಹಳ ದೊಡ್ಡ ಉಡುಗೊರೆ. 100 ಕಿಲೋಮೀಟರ್, ಇವತ್ತು 100 ಕಿಲೋಮೀಟರ್ ಮೆಟ್ರೋ ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪ್ರಧಾನಮಂತ್ರಿಗಳು. ಅದು ಕೂಡ ಸಹ ನಮ್ಗೆ ಒಂದು ದೊಡ್ಡ ಉಡುಗೊರೆ ಅಂತ ನಾವು ಸಂತೋಷ ಪಡ್ತಾ ಇದ್ದೀವಿ.
ಭಾರತ್ ಮಾತಾ ಕಿ ವಂದೇ ಭಾರತ್ ಮಾತಾ ಕಿ ಮೋದಿಜಿಗೆ.